ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತವನಂದಿ. ಇಲ್ಲಿಯ ಶಿಕ್ಷಕರ ಸಮಗ್ರ ಮಾಹಿತಿ ಇಂತಿದೆ. ಹಾಗೂ ಶಾಲಾಭಿವೃದ್ಧಿ ಹಾಗೂ ಮೇಲುಸ್ತುವಾರಿ ಸಮಿತಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತವನಂದಿ. ನಮ್ಮ ಶಾಲೆಯ ದಾಖಲಾತಿ ಆಂದೋಲನದ ಒಂದು ಚಿತ್ರಣವಿದು. ಅಂತೆಯೇ ನಮ್ಮ ಶಾಲೆಗೆ ದಾಖಲಾದ ನಲಿಕಲಿ ಪುಟಾಣಿಗಳ ನಲಿಯುತ್ತಾ ಕಲಿಯುತ್ತಾ ಮಾಡುವ ಯೋಜನೆಗಳು ಇಂತಿವೆ. ಅವರ ಪುಟಾಣಿ ಕೈಗಳಿಂದ ರಚಿತವಾದಂತಹ ಚಿತ್ತಾರದ ಚಿತ್ರಣವೇ ಈ ನಲಿಕಲಿಯ ತಾಣ. ಒಂದು ವ್ಯವಸ್ಥೆಗೆ ಒಂದು ಮುಖ್ಯಸ್ಥನಿರಬೇಕು. ಅದರಂತೆಯೇ ಶಾಲೆಯ ಮುಖ್ಯಮಂತ್ರಿಯ ರಚನೆಗೆ ರಚಿಸಲಾದಂತಹ ಶಾಲಾ ಮಂತ್ರಿಮಂಡಲ ರಚನೆಯ ಒಂದು ನೋಟವಿದು. ಮಕ್ಕಳಲ್ಲಿ ಚುನಾವಣೆಯ ಅರಿವು ಮೂಡಿಸಲು ನಮ್ಮದೊಂದು ಚಿಕ್ಕ ಪ್ರಯತ್ನ ಇದಾಗಿದೆ. ಪಠ್ಯೇತರ ಚಟುವಟಿಕೆಗಳಲ್ಲಿ ಒಂದಾದಂತಹ ಇಕೋ ಕ್ಲಬ್ನ ರಚನೆ ಹಾಗೂ ಅದರ ಕಾರ್ಯವೈಖರಿಗಳು ಇಂತಿವೆ. ಮಕ್ಕಳಲ್ಲಿ ಪ್ರಕೃತಿಯ ಜ್ಞಾನವನ್ನು ಮೂಡಿಸುವುದು ಹಾಗೂ ಪ್ರಕೃತಿಯ ಮಹತ್ವವನ್ನು ತಿಳಿಸುವುದು ಇದರ ಒಂದು ಉದ್ದೇಶ ಆಗಿದೆ. ಯೋಗ ಕಲೆಯಲ್ಲ, ಅದೊಂದು ವಿಜ್ಞಾನ. ಯೋಗಕ್ಕೂ ಶಿಕ್ಷಣಕ್ಕೂ ಅವಿನಾಭಾವ ಸಂಬಂಧವಿದೆ. ನಮ್ಮ ಶಾಲೆಯಲ್ಲಿ ಯೋಗ ದಿನಾಚರಣೆಯನ್ನು ಆಚರಿಸಿದ ಒಂದು ಪಕ್ಷಿ ನೋಟ ಇದಾಗಿದೆ. ಶಿಕ್ಷಣದ ಜೊತೆಗೆ ಸ್ವಚ್ಛತೆಯ ಕಲಿಕೆಯು ಮಹತ್ವಪೂರ್ಣದ್ದಾಗಿದೆ. ನಮ್ಮ ಶಾಲಾ ಆವರಣ ಹಾಗೂ ಆಟದ ಮೈದಾನವನ್ನು ಸ್ವಚ್ಛಗೊಳಿಸುವ ಬಗೆ ಇದು. SDMCಯವರ ಸಹಕಾರದೊಂದಿಗೆ ನಮ್ಮ ಶಾಲಾ ಆಟದ ಮೈದಾನವನ್ನು ಸ್ವಚ್ಛಗೊಳಿಸಿದ ಪರಿ ಇದು. ಶಿಕ್ಷಣ ಪ್ರಬಲ ಅಸ್ತ್ರ, ಇದು ಜಗತ್ತನ್ನು ಬದಲಾಯಿಸಬಹುದು. ಈ ಬದಲಾವಣೆ ತರುವಲ್ಲಿ ಆಸರೆಯಾಗಿ ನಿಂತ ನಮ್ಮ ಶಾಲೆ 100 ವಸಂತಗಳನ್ನು ತುಂಬಿದ ಶತಮಾನೋತ್ಸವದ ಸಂಭ್ರಮದ ತುಣುಕಿದು. ಸರಳ ಕುತೂಹಲ ವೈಜ್ಞಾನಿಕ ವಿಚಾರಗಳನ್ನು ತಿಳಿಸುವ ವಿಜ್ಞಾನದ ಪ್ರಯೋಗ ನಮ್ಮ ಶಾಲೆಯಲ್ಲಿ ನಡೆದ ಬಗೆ ಇದು. ವಾರಕ್ಕೆ ಒಂದು ಪ್ರಯೋಗದಂತೆ ವಿಜ್ಞಾನವನ್ನು ಮನದಟ್ಟು ಮಾಡಿಸುವಲ್ಲಿ ನಾವು ಪ್ರಯತ್ನಿಸುತ್ತಿದ್ದೇವೆ. ಅಂತೆಯೇ ನಮ್ಮ ಮಕ್ಕಳ ಪ್ರಗತಿಯು ಕಾಣಬಹುದಾಗಿದೆ. ಪುಸ್ತಕಗಳು ವಿವಿಧ ಸಂಸ್ಕೃತಿಗಳ ನಡುವೆ ಸೇತುವೆಯನ್ನು ನಿರ್ಮಿಸುವ ಸಾಧನಗಳಾಗಿವೆ. ನಮ್ಮ ಶಾಲಾ ಗ್ರಂಥಾಲಯದಲ್ಲಿರುವಂಥ ಪುಸ್ತಕಗಳು, ಅದನ್ನು ಬಳಸಿ ನಮ್ಮ ಮಕ್ಕಳು ಪ್ರಾರ್ಥನಾ ಚಟುವಟಿಕೆಯನ್ನು ಅರ್ಥಪೂರ್ಣವಾಗಿ ನಿರೂಪಿಸುತ್ತಿರುವಂಥ ಒಂದು ಚಿತ್ರಣ ಇಲ್ಲಿದೆ.
ರಾಷ್ಟ್ರೀಯ ಹಬ್ಬಗಳ ಆಚರಣೆ ನಮ್ಮೆಲ್ಲರ ಆದ್ಯ ಕರ್ತವ್ಯ. ರಾಷ್ಟ್ರೀಯ ಹಬ್ಬಗಳನ್ನು ಸಡಗರ ಸಂಭ್ರಮದಿಂದ ನಮ್ಮ ಶಾಲೆಯಲ್ಲಿ ನೆರವೇರಿಸುವಂಥ ರೀತಿ ಇದು. ಗಣಿತ ಕಬ್ಬಿಣದ ಕಡಲೆಯಂತೆ. ಆಟದ ಜೊತೆಗೆ ಪಾಠವನ್ನು ಅರ್ಥೈಸಿಕೊಳ್ಳುವುದರಿಂದ ಮಾತ್ರ ಪರಿಣಾಮಕಾರಿಯಾದಂಥ ಬೋಧನೆಯಾಗುತ್ತದೆ ಎಂಬ ನಿಲುವಿನ ಮೇರೆಗೆ ಗಣಿತ ಬೋಧನೆ ನಡೆಯುವ ಪರಿ ಈ ರೀತಿ ಇರುತ್ತದೆ.
ಅಂಶ ಕಾರ್ಬೋಹೈಡ್ರೇಟ್ ಮತ್ತು ನೀರು, ಡೈಆಕ್ಸೈಡ್ ಮತ್ತು ನೀರು, ಸೂರ್ಯನ ಬೆಳಕು.
ಪಠ್ಯೇತರ ಚಟುವಟಿಕೆಗಳಲ್ಲೂ ಕೂಡ ನಮ್ಮ ಮಕ್ಕಳು ಮುಂದಿದ್ದಾರೆ. ಪಾಠದ ಜೊತೆಗೆ ಆಟ ಎಂಬಂತೆ ಆಟದಲ್ಲಿಯೂ ಕೂಡ ನಮ್ಮ ಮಕ್ಕಳ ಸಾಧನೆ ನಿರಂತರವಾಗಿ ಸಾಗುತ್ತಿದೆ. ಶಿಕ್ಷಣ ಪ್ರತಿ ವ್ಯಕ್ತಿಯಲ್ಲಿ ಪರಿಪೂರ್ಣತೆ ತರಬೇಕು, ಜೀವನ ನಡೆಸುವ ಸಾಮರ್ಥ್ಯ ನೀಡಬೇಕು. ಇಲ್ಲಿ ನಮ್ಮ ಮಕ್ಕಳು ಪರಿಪೂರ್ಣತೆಯೆಡೆಗೆ ಸಾಗುವಂಥ ಎಲ್ಲ ಚಿತ್ರಣವನ್ನು ನಾವು ನೋಡಬಹುದು. ಪಾಠ, ಆಟ, ಕಲಿಕೆ ಇತ್ಯಾದಿ.